ರೀತಿ ಯಾವ ನನ್ನ ಕರ್ನಾಟಕ ಮಹಾರಾಷ್ಟ್ರ ಪರಿಚಯ ಮಾಡಿಕೊಟ್ಟಂತ ನನ್ನ ಯೂಟ್ಯೂಬ್ ಅಣ್ಣಗಳಿಗೆ ಆದ್ರೂ ಕೂಡ ಅವ್ರಿಗಾದ್ರೂ ನಮ್ಮ ಪರವಾಗಿ, ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ ನಾವೇನು ಅಷ್ಟೇನು ಬಲ್ಲವರಲ್ಲ ತಮ್ಮ, ಅಜ್ಞಾನಿ ಬಾಲಕಿಯರು.
ಹೌದು ಹೌದು ಹಾ ರೀ. ಹಾ ಹಾ ಏ ವಂದನೆಗಳನ್ನ ಹೇಳುತ್ತಾ ಹಾ ಹಾ ಅಜ್ಞಾನಿ ಬಾಲ. ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಒಂದ್ 5 ತಿಂಗಳ ಮೇಳ,
ಈಗ 5ನೇ ತಿಂಗಳು ಚಾಲು ಅದ ರೀ.
5ನೇ ತಿಂಗಳ ಚಾಲ್ತಿ ಐತಿ.
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ ಎನಗ ಬರುವ, ಏಲೇಸ ಬರುವಂತ ಆಶೀರ್ವಾದ ಕೊಡ ಮೊಗೆಯತೇನೆ ಕರು.
ಹೆಂಗ್ರಿ? ಆಗ ಎನಗ ಬರುವ, ಆಗ ಎನಗ ಮುಗಿಯತೇನೆ ಕರುವಾಗಿಯಗ ಗಾಗಿಯಾಗ
ಏಲೇಸ ಬರುವಂತ ಆಶೀರ್ವಾದ ಕೊಡ
ಮುಗಿಯತೇನೆ ಕರುವಾಗಿಯಗ ಗಾಗಿಯಾಗ
ಮಾತಿನೊಳು ಹಾಕಬೇಡ ಮರುವ, ಮಾತಿನೊಳು ಹಾಕಬೇಡ,
ಹಾಕಬ್ಯಾಡ ಮರುವ,
ಮಾತಿನೊಳು ಹಾಕಬೇಡ ಮರುವ.
ಹಾಕಬ್ಯಾಡ ಮರುವ.
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡದ ಕೋಡವ.
ಗೌರಾದೇವಿ ಬೇಡಿದ ಕೋಡ ಬರುವ ಗಿಯಗ ಗಾಗಿಯಾಗ
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡದ ಕೋಡವ.
ಬೇಡಿದ ಕೋಡ ಬರುವ ಗಿಯಗ ಗಾಗಿಯಾಗ
ಮೌಲನ ಬಿಶಾನ ಹೊಸ ದರುವ, ಮೌಲನ ಬಿಶಾನ ಹೊಸ,
ಪ್ರಾಣವಸಾದರುವ
ಮೌಲನ ಬಿಶಾನ ಹೊಸ ದರುವ.
ಪ್ರಾಣವಸಾದರುವ
ಏ ಸಂತ ಸಭಾದಾಗ ಗಾಯನ ಮಾಡತೇವ,
ಇದೇ ನಿನ್ನ ಸುರವಾಗಿಯಗ ಗಾಗಿಯಾಗ
ಏ ಸಂತ ಸಭಾದಾಗ ಗಾಯನ ಮಾಡತೇವ.
ಗಾಯನ ಮಾಡುತ್ತೀವ ಇದೇ ನಿನ್ನ ಸುರವಾಗಿಯಗ ಗಾಗಿಯಗ ಆ.
ಇದೆ ಎನ್ನ ಸುರುವ. ಸಭಾ ಸಭಿಕರಿಗೆ ಸ್ಥಿರವಾಗಿ ಹೇಳುವೇನು, ದೈವ ದೇವರ ತಾಯಿ ತಂದೆ ಹವದು. ಮಣಿಯಲ್ಲಿ ದೇವರಿದ್ದು ಮರತು ಮರುವಿಗೆ ಬಿದ್ದು ಹೊರಗ ಹುಡುಕಿದರೆಲ್ಲ ಸಿಗಬಹುದು.
ಹೊರಗ ಹುಡುಕಿದರೆಲ್ಲಿ ಸಿಗಬಹುದು ಗಿಯಗ ಗಾಗಿಯಾಗ
ಏ ಮಣಿಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ಹೊರಗ
ಹೊರಗ ಹುಡುಕಿದರೆಲ್ಲಿ ಸಿಗಬಹುದು ಗಿಯಾಗ ಗಾಗಿಯಾಗ ಗಿಯ.
ಏ ಭಕ್ತಿ ಬೇಕು ಮೊದಲ ಪುಕ್ತ ಮಾನವರಲ್ಲಿ, ಭಕ್ತಿ ಬೇಕು ಮೊದಲ ಪುಕ್ತ ಮಾನವರಲ್ಲಿ,
ಮಾನವರಲ್ಲಿ ಪೋಕ್ತ ಮಾನವರಲ್ಲಿ
ಭಕ್ತಿ ಬೇಕು ಮೊದಲ ಪುಕ್ತ ಮಾನವರಲ್ಲಿ, ವಿಕ್ತ ಮಾನವನ ಕರ್ತವ್ಯ.
ಕರ್ತವ್ಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ,
ಮಾತಾಡಿದಂಗಲ್ಲ ಈ ಭವ್ಯ ಗಿಯಾಗ ಗಾಗಿಯಾಗ ಗಿಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ.
ಮಾತಾಡಿದಂಗಲ್ಲ ಈ ಭವ್ಯ ಗಿಯಾಗ ಗಾಗಿಯಾಗ ಗಿಯ.
ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ನಿನ್ನ ವಿಷ ಕಳಿ ಬೇಡ ದಿವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ
ಕೇವಲ ಹಾಡುವರೆಂದ ಕಾವ್ಯ ಕೇಳದೊಂದು ಕಾವ್ಯ ಗಿಯಾಗ ಗಾಗಿಯಾಗ ಗಿಯ.
ತುಂಡ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನು ಹಾಡುವರ,
ಹಾಡುವರೆಂದ ಕಾವ್ಯ ಗಿಯಾಗ ಗಾಗಿಯಾಗ ಗಿಯ.
ನಾನು ಯಾರು ಎಲ್ಲಿಗೆ ಹೋಗುವುದಿದನ್ನ ಅರಿಬೇಕು, ಅಹಂಕಾರ ಬೇಜ ಹೊರಬೇಕು ಗೈಯ, ಅಹಂಕಾರ ಬೇಜ ಹೊರಬೇಕು ಗೈಯ. ನೀ ಹುಟ್ಟಿ ಬಂದ ಈ ಪಾಪದ ಕೃತ್ಯ ಬಿಡಬೇಕು, ನುಡಿದಂತೆ ಸದಾ ನಡಿಬೇಕು ಗೈಯ, ನುಡಿದಂತೆ ಸದಾ ನಡಿಬೇಕು ಗೈಯ.
ದಡ ಭಕ್ತಿಯದಿಂದ ತ್ರಿಕಾಲದಲ್ಲಿ ದುಡಿಬೇಕು, ನಾವು ಒಂದೇ ಮಾರ್ಗ ಹಿಡಬೇಕು, ನಾವು ಒಂದೇ ಮಾರ್ಗ ಹಿಡಬೇಕು. ಏ ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ, ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ, ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ, ತನಗೆಂದು ಯಾವ ದೇಶ ತಟಲಾರದು. ಮನೆಯಲ್ಲಿ ದೇವರೆದು ಮರೆತು
ಮರುವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಹುದು. ಗಿಯಗ ಗಾಗಿಯಗ ಗಿಯ ಆ.
ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ನಮಸ್ಕಾರದ ಬುದ್ಧಿ ನಮ್ಮ ನಿಮ್ಮಲ್ಲಿ ನಮ್ಮ ನಿಮ್ಮಲ್ಲಿ ಬೇಕು.
ಮಲಿಬೇಕು ನಮ್ಮ ನಿಮ್ಮಲ್ಲಿ ಬೇಕು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರು ತಿಳಿಯದೆ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗತೇರೆ ಹೊಳೆಯ, ಮುಂದ ತಿಳಿಯದೆ ಮುಂದ ಅಳಿಯದೆ.
ಹಾಳಾಗಿ ಹೋಗತೀರ ಉಳಿಯದೇನು ತಿಳಿಯದೆ ಗಿಯಗ ಗಾಗಿಯಗ ಗಿಯ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗತೇರೆ ಹೊಳೆಯದೆ.
ಗಿಯಗ ಗಾಗಿಯಗ ಗಿಯ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಫೈದೆ ಮಾಡಿಕೊರ ಮರ್ಯಾದೆ. ಏ ಬೆಂಕಿ ತಲೆ ಒಳಗೆ ಅಡವೆ ಬಿದ್ದರೆ ಆ ಬೆಂಕಿನೇ
ಆ ಬೆಂಕಿ ನಿಮ್ಮ ಕೈಗೆ ಸಿಗುವವರೇ ಗಿಯಗ
ಏ ಬೆಂಕಿ ತಲೆ ಒಳಗೆಟ್ಟು ಒಡವೆ ಬಿದ್ದರೆ
ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ? ಗಿಯಗ ಗಾಗಿಯಗ ಗಿಯ.
ಸತಿಪತಿ ಕೂಡಿ ಸಂಸಾರ ಮಾಡ ಪಡೆದಿರಬೇಕು ಜನ್ಮದ
ಮಲಪಾಯಿದೆ.
ಏ ಕರೆ ನಾನೇ ದೌಡ ಗಳಸೆ ಗಂಟ ಕಟ್ರಿ ಸರಿ.
ಕಣಿಯಕ ಬಂದವ ನಿಮ್ಮ ವಾಯಿದೆ, ಕೇಳ್ಕೊನೆ ವಾಯಿದೆ. ಗಿಯಗ ಗಾಗಿಯಗ ಗಿಯ.
ಏ ಕರೆ ನಾನೇ ದೌಡ ಗಳಸಿ ಗಂಟ ಕಟ್ರಿ ಸರಿ.
ಕಣಿಯಕ ಬಂದವ ನಿಮ್ಮ ವಾಯಿದೆ. ಗಿಯಗ ಗಾಗಿಯಗ ಗಿಯ.
ಮೀಸಲು ಮಾಡಿ ಮಾಡಿ ಕೋರೆ ನಮ್ಮ ತಾಯಿ
ಮೀನಾಕ್ಷಿ
ನಮ್ಮ ತಾಯಿ ಅಕಿನ
ಚಾಣಾಕ್ಷಿ ಗಿಯಗ ಗಾಗಿಯಗ ಗಿಯ.
ನಮ್ಮ ತಾಯಿ ಅಕಿನ
ಚಾಣಾಕ್ಷಿ ಗಿಯಗ ಗಾಗಿಯಗ ಗಿಯ.
ಪ್ರಾಣ ಪಂಜರದಲ್ಲಿ ಒಂದು ಜೀವ ಸಲಹಿದಂತ
ಪಾಕ್ಷಿ
ಪಾಲಕ್ತಿ ಅಕಿನೆ
ಪಾಲಾಕ್ಷಿ ಗಿಯಗ ಗಾಗಿಯಗ ಗಿಯ.
ಮಾಲಕ್ತಿ ಅಕಿನೆ
ಪಾಲಾಕ್ಷಿ ಗಿಯಗ ಗಾಗಿಯಗ ಗಿಯ.
ಏ ನಾನು ನೀನು ಎಂಬ ಮಾತು ಖಾಲಿ ಐತಿ, ನಾನು ನೀನು ಎಂಬ ಮಾತು ಖಾಲಿ ಐತಿ. ನಾನು ನೀನು ಎಂಬ ಮಾತು ಖಾಲಿ ಐತಿ. ವಿಷ
ಪದರಲ್ಲಿ ಕಟ್ಟಿಕೊಳ್ಳಬಾರದು, ಮನೆಯಲ್ಲದೆ ಹೊರೆದು ಮರು ಮರುವಿಗೆ ಬಿದ್ದು ಹೊರಗ ಹುಡುಕಿದರೆಲ್ಲ ಸಿಗಬಹುದು. ಗಿಯಗ ಗಾಗಿಯಗ ಗಿಯ. ಹಾ.
ಹಲೋ.
ಹಲೋ.
ಬಾಗಲಕೋಟೆ ತಾಲೂಕು, ಸೊಲ್ಲಾಪುರ ಜಿಲ್ಲಾ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸಾಹೇಬನಿದ ಪ್ರಾರ್ಥನೆ.
ಹೌದು ಹೌದು.
ಯಾವ ನನ್ನ ಅಕ್ಕಲಕೋಟ ತಾಲೂಕ, ಸೊಲ್ಲಾಪುರ ಜಿಲ್ಲಾ,
ಏನಾತ್ರಿ? ಹಾ ರೀ, ಮೈಸಿಲಿ.
ಯಾವ ನನ್ನ ಸುಕ್ಷೇತ್ರ ಮೈಸಿಲಿಗಿ ಗ್ರಾಮದಲ್ಲಿ ಮಾರುತೇಶ್ವರ ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ತಮ್ಮ,
ಹಾ, ಶ್ರೀ ಹನುಮಾನ ದೇವರ ಜಾತ್ರಾ ನಿಮಿತ್ತವಾಗಿ ಏನ್ ಇಟ್ಕೊಂಡಾರು?
ಶಿವಶಕ್ತಿ ಒಕ್ಕುವದ, ಶಿವಶಕ್ತಿ ಒಕ್ಕುವದ ರೂಪಗಳಲ್ಲಿ ಎಡ ಕಲಾ ತಂಡಗಳನ್ನ ಕೊಡ್ಸ್ಯಾರ.
ಹಾ ಹಾ ರೀ. ಏನ್ ಮಾಡ್ಯಾರಿ? ಯಾವ್ಯಾವ ಗುಡಿಸ್ಯಾರಿ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಾವ ನನ್ನ ಮದ್ರಿ ಗ್ರಾಮದಿಂದ ಹೊರದೇಶಿ ಕಲಾವಂತರು ಬಂದಾರ.
ಹೌದ್ ಹೌದು. ಹಾ ಹಾ ರೀ. ಹರದೇಶಿ ಕಲಾವಿದರು ಬಂದಾರಿ
ಹಾಡ ಕೇಳಲಿಕ್ಕೆ ಬಂದಂತ ಎಲ್ಲ ನನ್ನ ಕೂಡಿದಂತ ದೈವಕ್ಕ
ದೈವಕ್ಕ.
ಮತ್ತು ನನ್ನ ಅಣ್ಣ ತಮ್ಮಂದ್ರಿಗೂ ಗುರು ಹಿರಿಯರಿಗೂ ಪರಸ್ಥಳದಿಂದ ಬಂದಂತ ಎಲ್ಲ ನನ್ನ ಕಲಾವಂತರಿಗೂ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಸರಿಜೋಡಿ ಹಾಡುವಂತ ಕಲಾವಂತರಿಗೆ ಆದರೂ ಕೂಡ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಯಾವ ನನ್ನ ಕರ್ನಾಟಕ ಮಹಾರಾಷ್ಟ್ರ ಪರಿಚಯ ಮಾಡಿಕೊಟ್ಟಂತ ನನ್ನ ಯೂಟ್ಯೂಬ್ ಅಣ್ಣಗಳಿಗೆ ಆದರೂ ಕೂಡ ಅವ್ರಿಗಾದ್ರೂ ನಮ್ಮ ಪರವಾಗಿ ನಮ್ಮ ಮೇಳದ ಪರವಾಗಿ ವಂದನೆಗಳನ್ನ ಸಲ್ಲಿಸಿ, ನಾವೇನು ಅಷ್ಟೇನು ಬಲ್ಲವರಲ್ಲ ತಮ್ಮ, ಅಜ್ಞಾನಿ ಬಾಲಕಿಯರು.
ಹೌದ್ ಹೌದ್ರಿ. ಏನ್ ಕಲಾವಂತರಿಗೆ ಹಾ ನಮಸ್ಕಾರಗಳನ್ನ ಮಾಡುತ್ತಾ ಹೌದ್ ಹೌದು ವಂದನೆಗಳನ್ನ ಹೇಳುತ್ತಾ ಹೌದ್ ಹೌದು. ಹಾ ರೀ. ಹಾ ಹಾ ರೀ. ಏ ವಂದನೆಗಳನ್ನ ಹೇಳುತ್ತಾ ಹಾ ಹಾ ಅಜ್ಞಾನಿ ಬಾಲಕ. ಹೌದ್ ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಒಂದ್ 5 ತಿಂಗಳ ಮೇಳ,
ಈಗ 5ನೇ ತಿಂಗಳು ಚಾಲು ಅದ ರೀ.
5ನೇ ತಿಂಗಳ ಚಾಲ್ತಿ ಐತಿ.
ಹೌದ್ ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಹಾಡು ಹಾಡೋದ್ರಲ್ಲಿ ಆಯ್ತು, ಮಾತು ಮಾತಾಡೋದ್ರಲ್ಲಿ ಆಯ್ತು, ವಾದ್ಯಗಳನ್ನ ಬಾರಿಸೋದ್ರಲ್ಲಿ ಆಯ್ತು,
ಹೆಂಗ್ರಿ? ಹೌದ್ ಹೌದು. ಹಾ ಹಾ ನಡೆಯುವ ಮನುಷ್ಯ ಎಡುವುದು ಸಹಜ ಅಂತ ಹೇಳ್ತಾರ.
ಸಹಜ ಅಂತ ಹೇಳ್ತಾರ.
ಹೌದ್ ಹೌದ್ರಿ.
ಆದ್ರ ಮನೆಯಲ್ಲಿ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಯಾವ ರೀತಿ ಅಪ್ಕೋತೀರಿ, ಅದೇ ರೀತಿ ಇವು ಎರಡು ಮಕ್ಕಳ ನಿಮ್ಮ ಕಲಾ ತಂಡದವರು ನಿಮ್ಮ ಮಕ್ಕಳಂತ ತಿಳ್ಕೊಂಡು ಯಾಕಪ್ಪ ಅಂತ ಕೇಳಿದ್ರ ಸತತ ಕಾರ್ಯಕ್ರಮ, ಸತತ ಕಾರ್ಯಕ್ರಮ ಇರೋದ್ರಿಂದ ಸೂರಿನಲ್ಲಿ ಆದ್ರೂ ಫೇಲ್ ಆಗಬಹುದು, ಬಾಡ್ಸ್ಯಾದ್ರಲ್ಲಿ ಫೇಲ್ ಆಗಬಹುದು.
ಹೆಂಗ ಅಪ್ಕೋತೀರಿ ತಿಳ್ಕೊಂಡು ಇರೋದರಿಂದ ಹಾ ಹಾ ಬಾರ್ಸಾಡೋದ್ರಲ್ಲಿ ಫೇಲ್. ಹೌದ್ ಹೌದು.
ಎರಡು ಮಕ್ಕಳ ಹೊತ್ತು ಹೊಂಡತನ ಅಪ್ಪಗೋತೀರಿ ಅಂತ ಪಕ್ಕ ವಿಶ್ವಾಸ ಇಟ್ಟುಕೊಂಡು ಬಂದಿವ್ ತಮ್ಮ.
ಹಾ ರೀ. ಹಾ ಹಾ ಮತ್ತೊಮ್ಮೆ ಹಾ ಹಾ ರೀ.
ಎಂತಿಂತ ಕಲಾವಂತರು ಬಂದ್ ಹೋಗ್ಯಾರ. ಹೆಂಗಪ್ಪ ಅಂತ ಕೇಳಿದ್ರೆ ಹಾಡುವಂತ ಬಾಯಿ ನಮ್ಮದ ತಳಗದ, ಕೇಳುವಂತ ದೈವದವ್ರ ಕಿವಿಗಳು ಮ್ಯಾಲದವ್ ತಮ್ಮ.
ಕೇಳುವಂತ ಮ್ಯಾಲ ಅದಾವು.
ಅವ್ರು ಹೆಚ್ಚಿನವರು ಶಾನ್ಯಾರು.
ಹಾ ಹಾ ರೀ.
ಅದಕ್ಕೆ ನಮ್ಮನೆಯಲ್ಲಿ ಶಿವಶಕ್ತಿ ಒಕ್ಕುವಾದ ಹೆಂಗ ಕುಡಿಸ್ಯಾರಪ್ಪ ಅಂತ ಕೇಳಿದ್ರ, ಏನ ಗಂಡ ಹೆಚ್ಚು, ಏನ ಹೆಂಡತಿ ಹೆಚ್ಚು,
ಹೆಂಗ ಕುಡ್ಸ್ಯಾರಿ? ಏನು ಶಿವ ಹೆಚ್ಚು, ಏನು ಪಾರ್ವತಿ ಹೆಚ್ಚು,
ಏನ ತಾಯಿ ಹೆಚ್ಚು, ಏನ ತಂದೆ ಹೆಚ್ಚು,
ಏನು ತಾಯಿ ಹೆಚ್ಚು, ಏನು ತಂದೆ ಹೆಚ್ಚು.
ಏನ ಅಜ್ಜ ಹೆಚ್ಚು, ಏನ ಆಯಿ ಹೆಚ್ಚು.
ಹಾ ಹಾ ರೀ.
ಹಣ್ಣು ಸಲುವಾಗಿ ಎರಡು ಮೇಳವನ್ನು ಕುಡಿಸ್ಯಾರ.
ಕುಡ್ಸ್ಯಾರ.
ಹೌದು. ಹೆಂಗಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಂತರು ಒಂದು ಕೆಲಿ ರೂಪದೊಳಗೊಂದು ಹಾಡ ಹಾಡಿದ್ರು.
ಹಾ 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 ಅಧ್ಯಾತ್ಮದೊಳಗೆ ಹೇಳಿ ಹೋದ್ರು ಅವ್ರು.
ಹಾ, ಬಾಗನ ರಾಜ್ಯ ಸೂರು ನಿನ್ನ ಪೂಜೆ ಅಂದ್ರು.
ಹಾ ಹಾ ರೀ. ಹೌದು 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 ಹೌದು.
ಪ್ರತಿಯೊಬ್ಬರು ನೋಡು, ಯಾರ ಒಂದು ಭಜನನ ಹಾಡ್ಲಿ, ಒಂದು ಶಿವ್ರ ಕೀರ್ತನನ ಮಾಡ್ಲಿ, ಒಂದು ಶೌರಿಕಿನ ಹಾಡ್ಲಿ, ಒಂದು ಡೊಳ್ಳಿನ ಪದನ ಹಾಡ್ಲಿ, ಪ್ರತಿಯೊಬ್ಬರು ಕಲಾವಂತರು ಗಂಡ ಹಾಡೋರು ಗಣಪತಿ ಸೂತ್ರ ಮಾಡ್ತೀರಿ,
ಹಾ ಹಾ ರೀ. ಕೀರ್ತನ ಮಾಡ್ಲಿ, ಹೊಟ್ಟೆ ಕಲಾ ಪೂಜೆ ಮಾಡ್ಬೇಕಾದ್ರ ಗಣಪತಿ ಸೂತ್ರನ ಮಾಡ್ತಾರ.
ಗಣಪತಿ ಸೂತ್ರ ಮಾಡ್ತೀರಿ, ಅವನ ಅಲ್ಲೇ ಬಿಡ್ತೀರಿ.
ಅವನ ಅಲ್ಲೇ ಬಿಡ್ತೀರಿ.
ಅಪ್ಪನ ಯಾಕೆ ನೀವು ಬೆಳಕಿಗೆ ತರಂಗಿಲ್ಲ ಅಂತ ನನಗೆ ಸ್ವಲ್ಪ ಸಂಶಯ ಬರಾಕತ್ತ.
ಹಾ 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 ಅಪ್ಪನ ಹಿಂದಿಟ್ಟು ಮಗನ ಯಾಕೆ ಮುಂದೆ?
ಹೆಂಗ್ರಿ ಹಿರಿಯರ, ಅಪ್ಪ ದೊಡ್ಡವ ಏನ ಮಗ ದೊಡ್ಡವ?
ಹಾ ಹಾ ಏನು ಮಗ ದೊಡ್ಡವು?
ಅಪ್ಪನ ಅಲ್ಲೇ ಬಿಡ್ತೀರಿ, ಮಗನ ತಂದ ಸೂತ್ರ ಮಾಡ್ತೀರಿ, ಮತ್ತ ಮಗನ ಇಲ್ಲೇ ಬಿಡ್ತೀರಿ, ಮತ್ತ ಅಪ್ಪನ ಬೆಳ್ಸಕ್ ಹತ್ತೀರಿ ನೀವು ಮಾತು ಒಳಗ.
ಮಗನಿಗೆ ಮುಂದೆ ಯಾಕೆ ಮಾಡ್ತೀರಿ? ಮತ್
ಒಂದ ಸಂದ ಅಷ್ಟ ಗಣಪತಿ ಹೊಗಳ್ತಾರ ಅವರು.
ಹಾ ಹಾ
ಇದು ಒಂದ ಸಂದ ಸುರುವಿಗೆ ಏನ್ ಗಣಪತಿನ ತಗೊಂಡ್ರು ಮಂಗಲ ಮಾಡುತ್ತನ ಗಂಡ ಹಾಡೋರ ಬಾಯಿಲೆ ಮತ್ತೊಮ್ಮೆ ಸುದ್ದಿನ ಕೇಳಂಗಿಲ್ಲ ಒಂದ.
ಹಾ ಹಾ ಕೇಳಂಗಿಲ್ಲ.
ಯಾಕ ಅಪ್ಪಗ ಮಗಲ್ ಮಗ್ಗ ಸರಿ ಐತೋ ಇಲ್ಲೋ,
ಏನ್ ಅವ ಕಮ್ಮದಾನೋ ನಾವು ಹೆಚ್ಚದಾನೋ,
ಏನ ಅಪ್ಪ ಪಾಪ ಮಾಡ್ಯಾನೋ ಏನ ಮಗ ಪಾಪ ಮಾಡ್ಯಾನೋ?
ಯಾಕೆ ಹಿಂಗಾಗ್ಯದ?
ಅಪ್ಪನ ಯಾಕ ಸೈಡ್ ಇರ್ತೀರಿ, ಮಗನ ಯಾಕ ನೀವು ಬೆಳೆಸ್ತೀರಿ?
ಹೌದ್ ಹೌದು,
ನಮಗ್ ಸ್ವಲ್ಪ ಸಂಶಯ ಬರಾಕತ್ತೈತಿ.
ಹೌದಿಲ್ಲ?
ಸಂಶಯ ಬರ್ತದ ಮತ್ತ ಹಾಡ್ ನೋಡಿ.
ಇರ್ಲಿ. ಅದಕ್ಕೆ ಇವತ್ತ
ಹೆಂಗ್ರಿ ಸರ?
ಹಾ ಹಾ
ಈ ಮೈಸಲ್ಗಿ ಗ್ರಾಮಕ್ಕೆ ನಾವು ಬಂದಿವಪ್ಪ ಅಂತ ಕೇಳಿದ್ರೆ ಗ್ರಾಮ ದೇವನಾಗಿರ್ತಕ್ಕಂಥ
ಹಾ ಹಾ ರೀ.
ಹಾ ಹೌದ್.
ಹನುಮಾನ್ ದೇವರ ಜಾತ್ರೆ ಐತಿ. ತಂದಿ ವಾಯುದೇವ, ತಾಯಿ ಅಂಜನಾದೇವಿಯ ಪುತ್ರನಾಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರೆ ಈ ಮಾರುತೇಶ್ವರ.
ಹಾ, ಅಂಜನಾದೇವಿಯ. ಹೌದಲ್ರಿ.
ಈಗ ಸದ್ದ ಇಲ್ಲಿ ಹೆಂಗದ, ಪಂಚಮುಖಿ ಮಾರುತಿ ಅಂತೇಳಿ ಏನಪ್ಪಾ ಅಂತಂದ್ರೆ ಹೆಸರೈತಿ.
ಹಾ, ಹೆಸರೈತಿ.
ಹನುಮಂತಗ 5 ಮುಖ ಬರ್ಬೇಕಾದ್ರೆ ಯಾವ ಕಾರಣಕ್ಕಾಗಿ 5 ಮುಖ ಬಂದಾವು?
ಸರಿಜೋಡಿ ಕಲಾವಂತರ ಹೇಳ್ತಾರೆ, ಶಾನ್ಯಾರದಾರ್ರಿ, ಬಾಳ ಶಾನ್ಯಾರದಾರ.
ಸರಿಜೋಡಿ ಗುರುಗಳು ಶಾನ್ಯಾರದಾರ.
ಕರ್ನಾಟಕ ಮಹಾರಾಷ್ಟ್ರ ಜಯಬೇರೆ ಹೊಡೆದಂತ ಗಡಿ ಜೋಡಿ ಇವತ್ತು ಒಂದು ಚಿಕ್ಕ ಮೇಳವನ್ನು ಕೊಡಿಸ್ಯಾರ.
ಪಂಚಮುಖಿ ಮಾರುತೇಶ್ವರ ಅಂತ ಹೇಳ್ತಾರ.
ಹೌದ್.
ಅವಾಗ 5 ಮುಖ ಬರ್ಬೇಕಾದ್ರೆ ಯಾವ ಕಾರಣಕ್ಕೆ ಬಂದಾವು?
ಹಾ,
ಅವು ಬರ್ಬೇಕಾದ್ರೆ ಇನ್ನು ಉಳಿದ್ದು 4.
ಹೌದಲ್ರಿ.
ಅವು ಬಂದಾಗ ಅವಂಗ ಏನತ್ತ ನಾಮ ಐತಿ?
ಹಾ, ಹೌದ್.
ಹೌದಿಲ್ಲ? ಈಗ ತಾಯಿ ಅಂಜನಾದೇವಿ, ತಂದಿ ವಾಯುದೇವ.
ವಾಯುದೇವ.
ಹನುಮಂತ ಒಬ್ಬಕ್ಕಿ ಹೆಂತಿದಾಳ, ಆಕಿ ಯಾರ ಮಗಳ?
ಹಾ ಹಾ, ಹೌದಲ್ರಿ.
ಹೌದಿಲ್ಲ? ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ ಇವತ್ತು ನಾವು ಹೆಣ್ಣಾಡಕ ಬಂದೀವಿ, ಅವ್ರು ಗಂಡಾಡಕ ಬಂದಾರ ಗುರುಗಳ.
ತಾಯಿದ ಬೆಳ್ಸಾಕ ಬಂದೀವು, ತಾಯಿ ಪವಾಡ ನಾವು ಹೇಳ್ಬೇಕಾಗೈತಿ.
ಹಾ,
ತಂದಿನ ಬೆಳ್ಸಾಕ ಬಂದಿರಿ, ತಂದೆ ಪವಾಡ ನೀವು ಹೇಳ್ಬೇಕಾಗೈತಿ.
ಆದ್ರ ಗಣ
ಹನುಮಂತಗೆ ಏನಪ್ಪಾ ಅಂತ ಕೇಳಿದ್ರ ಮಡದಿ ಇದ್ರು ಕೂಡ ಏನಪ್ಪಾ ಅಂತ ಕೇಳಿದ್ರ ಅವನ್ ಬಾಲ ಬ್ರಹ್ಮಚಾರಿ ಅನ್ಸ್ಕೊಂಡಾನ.
ಹೆಂಗ್ರಿ? ಹಾ, ಬಾಲ ಬ್ರಹ್ಮಚಾರಿ ಅನ್ಸ್ಕೊಂಡನಂತ ಸುದ್ದಿನ ಸಾರ್ತೈತಿ.
ಈಗ ಸದ್ದ ಭೂಲೋಕದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಸದ್ದ ಗಂಡ ಹೆಂತಿದೆ ಏನಪ್ಪಾ ಅಂತಂದ್ರೆ ಮೂರ್ತಿ ಐತಿ.
ಹೌದ್,
ಹೋಗಿ ನೋಡ್ತೀವಿ ಅಂದ್ರೆ ನೋಡ್ಲಿಕ್ಕೆ ಮಂದಿ ಕಾಣ್ತದ.
ಕಾಣ್ತದ.
ಆ ಹನುಮಂತನ ಹೆಂಡತಿ ಯಾರ ಮಗಳ, ಆಕಿ ಹೆಸರೇನ?
ಹಾ, ಆಕಿ ಹೆಸರೇನ?
ಹೌದಿಲ್ಲ?
ಹೌದ್,
ಅನ್ನುವಂಥದ್ದು ಸರಿಜುಡಿ ಕಲಾವಿದ್ರು ಭಾಳ ಶಾನೆ ಅದಾರ.
ಹೌದಲ್ರಿ.
ಮತ್ತ ಇದಲ್ಲ ಒಂದ ಹನುಮಂತನ ಕೈಯಾಗ ಒಂದು ಗದ ಐತಿ.
ಗದ
ಎಷ್ಟು ಪೂಟ್ ಉದ್ದ ಐತಿ, ಎಷ್ಟು ವಜ್ಜೆ ಐತಿ ಅದು.
ಎಷ್ಟು ವಾಜ್ಯ ಐತಿ. ಹಾ, ಅದೀಗ ಸದ್ದ ನೋಡಿದ್ರ ಸಿಗಬೇಕು, ಅದು ಎಲ್ಲಿ ಐತಿ,
ಐತಿ.
ಅದನ್ನು ಕೊಟ್ಟಾವ ಯಾರ?
ಅದನ್ನ ಕೊಟ್ಟವ್ರು ಯಾರ?
ಅದೇನು ಬೆಳ್ಳಿದಿತ್ತು, ಕೆಬ್ಬಿನದಿತ್ತು, ಬಂಗಾರದಿತ್ತು, ತಾಮ್ರದಿತ್ತು.
ಒಟ್ಟ ವಿಷಯಗಳಾಗಲ್ರಿ. ಯೂಟ್ಯೂಬ್ ಅಣ್ಣಗಳು ಬಾಳ ಜನ ಬಾಳ ಕೇಳ್ಯಾರ, ಆದ್ರ ಮಾತಾಡಿದ ಮಾತು ಮಾತಾಡೋದಿಲ್ಲ.
ಹಾ, ಹೌದು ಹೌದು
ಎಷ್ಟೋ ಮಂದಿ ಯೂಟ್ಯೂಬ್ದಾಗ ಕೇಳ್ಯಾರ, ಒಳ್ಳೆ ಅದನ್ನ ಮಾತಾಡುದು, ಅದನ್ನ ಬಿಡುದು, ಅದನ್ನ ಮಾತಾಡುದು, ಅದನ್ನ ಬಿಡುದು.
ಹೌದು. ನಿಮ್ಮದು ಅಲಗ ಏನ್ರ?
ನಮ್ಮದು ಅದ ಆಗಬಾರ್ದು ಗುರುಗಳ, ನಿಮ್ಮದು ಸರಿಜೋಡಿ ಹಾಡುವಂತ ಕಲಾವಂತರ ನಿಮ್ಮದು ಅದ ಆಗಿರಬಾರ್ದು.
ಏ ಒಟ್
ಹಾ ಹಾ,
ಹೊಸ ಹೊಸ ವಿಷಯಗಳ ಬರ್ಲಿ.
ಹಾ ಹಾ ರೀ,
ಯಾಕಂತ ಕೇಳುವಂತ ದೈವದವರಿಗೂ ಸ್ವಲ್ಪ ಹುಮ್ಮಸ್ಸು ಬರ್ತೈತಿ. ನಮ್ಮ ಅರ್ಜುನನ ನಮ್ಮನ್ನ ಮೇಳ ಇಲ್ಲಿ ತಂದು ಹಚ್ಬೇಕಾದ್ರೆ ಬಹಳ ಪ್ರಯತ್ನ ಮಾಡ್ಕೊಂಡಾರ.
ಹುಮ್ಮಸ್ಸು ಬರ್ತೈತಿ. ಭಾಳ ಪ್ರಯತ್ನ ಮಾಡ್ಯಾನ್ರಿ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ರಾತ್ರಿಗೆ ಬರಲಾಕ ಟೈಮ್ 10, 10:30 ಆಗೈತು.
ಹಾ ಹಾ ರೀ.
ಗಾಡಿ ತಗೊಂಡ ನಾವು ರಕ್ಷ ಟ್ರೈನ್ ಇಳಿಯೋಟಿಗನ ಗಾಡಿ ತಗೊಂಡು ಬಂದ ನಿಂತಾರ.
ನಿಂತ ಕರ್ಕೊಂಡ.
ಅವರಾದ್ರೂ ದೊಡ್ಡ ಕಲಾವಂತರು, ಭಜನಾ ಕಲಾವಂತರು, ಅವ್ರಿಗಾದ್ರೂ ಕೂಡ ನಮ್ಮ ಪರವಾಗಿ, ನಮ್ಮ ಮೇಳದ ಪರವಾಗಿ ಅರ್ಜುನ್ ಮಾಸ್ತರ್ ನಿಮಗೆ ನಮಸ್ಕಾರ ರೀ.
ಹಾ ಹಾ ರೀ.
ಹಿಂಗಪ್ಪ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ.
ಅದಕ್ಕೆ ಹೇಳ್ತಾರ ಅವ್ರ ಕಲಾವಿದರೀಗ, ಹೆಂಗ ಹಾಡಿ ಹೋದ್ರ ಅವರು?
ಹಾ ಹಾ
ಯಾರು ತಂಗಿ ನೀ ಎಲ್ಲಿಂದ ಬಂದಿ, ನಿನ್ನ ಇಲ್ಲಿ ಯಾರು ಕರೆದಾರು?
ತಮ್ಮ, ಬರಾವನು ನೀನ, ಹೋಗೋನು ನೀನ, ಬರಕ್ಕೆ ನಾ ಅಲ್ಲ.
ಹಾ ಹಾ ರೀ.
ಬರಾವನು ನೀನೇ, ಹೋಗೋನು ನೀನೇ.
ಅದಕ್ಕೆ ಅವನ್ ಕೇಳ್ತಾನು, ನೀನು ಹೋಗೋದು ಬರೋದು ಲೆಕ್ಕ ಆಗ್ಯಾವು.
ನಮ್ಮನ್ನ ಲೆಕ್ಕ ಕೇಳಾಕತ್ತಾನ.
ಅದಕ್ಕೆ ಈ ಮಣ್ಣಿನೊಳಗೆ ಹುಟ್ಟಿದಂತ ಧ್ಯಾಯ ಇದು ಮಣ್ಣಿನೊಳಗ ದೇವನ
ಹಾ ಮಣ್ಣಿನ ಕಾಯಿ ತಮ್ಮ, ಮಣ್ಣಿನೊಳಗ ಲೀಲಾಗೈತಿದ. ಇದು ಶರೀರ ಇಲ್ಲೇ ಹುಟ್ಟೈತಿ, ಇಲ್ಲೇ ಮಣ್ಣ ಭೂಮಿಗೆ ಇರ್ತೈತಿ.
ಲೀಲಾಗ್ಯದ. ಹಾ, ಎಷ್ಟೋ ಮಂದಿ ಸತ್ತು ಹುಟ್ರು, ಇದು ಭೂಮಿ ಸತ್ತು ಹುಟ್ಟಿಲ್ಲ,
ಭೂಮಿ ಸತ್ತ ಹುಟ್ಟಿಲ್ಲ, ಇದು ಶರೀರ ಅನ್ನುವಂಥದ್ದು ಅಜಿರಾಮರವಾಗಿ ಇಲ್ಲೇ ಉಳಿತೈತಿ.
ಇಲ್ಲೇ ಉಳ್ದದ.
ಹೋಗವ್ರ ಯಾರ, ಬರವ್ರ ಯಾರ?
ಜೀವಾತ್ಮನ ಬರ್ತಾನು, ಜೀವಾತ್ಮನ ಹೋಗ್ಕಾನ.
ಜೀವಾತ್ಮ ಬರ್ತಾನೋ, ಜೀವಾತ್ಮ ಹೋಗ್ಕನು.
ಹಾ ಹಾ.
ಆದ್ರ ಹೋಗು ಬರೋ ಕೆಲಸ ನಂದಲ್ಲ, ಅದನ್ನ ನಿಂತೈತಿ.
ಸೊಮ್ಮ ಒಂದು ಮನೆ ಆಗಾನ, ಮತ್ತೆ ಮುಂದಿನ ಮನೆ ಹುಡುಕ್ಯಾಡೋದು ನಿನ್ನದಗದೈತಿ.
ತಮ್ಮ ಒಂದ್ ಚೌಕಂಡ ಮಾತು ಮಾತಾಡೋಣ.
ಹಾ ಹಾ.